ಬೇಯವ್ವ ಪಾಪ ಎಲ್ಲಿ ಹೋದ್ರು ಮತ್ತೆ? ಮತ್ತೆಲ್ಲಿ ಹೋಗ್ತಾರಪ್ಪ, ಕುಡಿಯಾಕ ಹೋಗ್ಯಾರ ನಿಮ್ಮಪ್ಪ.
ಬೇವ ದಿನಾ ಗುಡಿ ಹಾಕತ್ರಿ, ಏನ್ ಮಾಡೋದ್ ಬೇ?
ನಂಗೇನು ತಿಳಿವಲ್ದಾಗೈತೆ ನೋಡ್ರಾಣಿ. ಮಕ್ಕಳು ದೊಡ್ಡ ಬಂದಾರ, ಅವ್ರಿಗೆ ಸಾಲಿಗೆ ಹಚ್ಬೇಕು, ಅವ್ರಿಗೆ ಏನಾರು ಓದಿಸಿ ದೊಡ್ಡ ಮಕ್ಕಳಾಗಿ ಏನಾರ ದೊಡ್ಡ ಸಾಧನೆ ಮಾಡಿಸ್ಬೇಕು ಅನ್ನೋದಿಲ್ಲ ನಿಮ್ಮ ಅಪ್ಪಗೆ. ಬರೇ ಕುಡಿಯೋದು, ಜಿಗಿಯೋದು, ಆ ಕಡೆ ಈ ಕಡೆ ಅರ್ಧಾಡೋದು ಆಗ್ಬಿಟ್ಟೈತೆ. ನಂಗಾರ ಸಾಕಾಗ್ಬಿಟ್ಟೈತೆ ನೋಡಿ ಜೀವನಾರ.
ಹೌದ್ ಬಿಡ್ ಬೇಯವ್ವ.
ಒಂದಿನಾರ ಖುಷಿಯಾಗಿದ್ದಿದ್ದು ನೋಡಿ ನಾನು. ಹಾಂ, ದಿನಾ ಒಂದಕ್ಕೂ ನೋವು ಅನುಭವಿಸೋದಾಗ್ಬಿಟ್ಟೈತಿ. ಆಯ್ತಾ ಮಕ್ಕಳು, ಹೋಗ್ರಿ ಶಾಲೆಗೆ, ಮತ್ತು ಹೊತ್ತಾಗುತ್ತೆ, ಹೋಗ್ರಿ ಹೋಗ್ರಿ. ಹ್ಞೂ ಆಯ್ತಾ ಬೇವ, ಹೋಗ್ತೀವಿ. ನೀವು ಹುಷಾರ, ಏನು ಬೇಜಾರು ಮಾಡ್ಕೋತ ಕುಂದ್ರಬೇಡ. ಬರೇ ಬೇಜಾರು ಮಾಡ್ಕೋತ ಕುಂದ್ರದಾಗತ್ತೆ ನಿಂದು. ಬರೇ ಹೋಗ, ಮುಖ ಸ್ವಲ್ಪ ರೆಸ್ಟ್ ಮಾಡು.
ಹಾ ಬೇಯವ್ವ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೋತೀವಿ? ನಾವು ಸಾಲಿಗೆ ಹೋಗ್ತೀವಿ, ನಾವು ಸಾಲಿಗೆ ಹೋಗ್ಯಾರ ಖುಷಿ ಇರ್ತೀವಿ. ನೀ ಇಲ್ಲಿ ಇದ್ದು ಮತ್ತೆ ಕೊರಗಬೇಡ.
ಆಯ್ತಾಳ್ ನನ್ನ ಮಕ್ಳು, ಆಯ್ತು ಆಯ್ತು, ಖುಷಿಯಾಗೇ ಇರ್ತೀನಿ. ಏನೋ ಹೋಗಿ ಬರ್ರಿ ನೀವು. ಆಯ್ತಾ ಬೇಯವ್ವ, ನಾವು ಶಾಲೆಗೆ ಹೋಗ್ತೀವಿ. ಇಬ್ರು ಆರಾಮಾಗಿ ಹೋಗಿ ಶಾಲೆಗೆ ಹೋಗ್ಬರೇನು, ಯಾವುದೇ ಟೆನ್ಷನ್ ಹೋಗ್ಬೇಡ್ರಿ ನಿಮ್ಮ ಅಪ್ಪನ ಬಗ್ಗೆ. ಹ್ಞೂ, ನಿಮ್ಮ ಅಪ್ಪನ ಬಗ್ಗೆ ಟೆನ್ಷನ್ ತೊಗೊಂಡು ದಿನವಿಡೀ ನೀವು ಬೇಜಾರಾಗಿ ಕುಂದಿರ್ತೀರೇ ಹೊರತು ನಿಮ್ಮಪ್ಪ ಕುಡಿದಂದ್ರೂ ಬಿಡಂಗಿಲ್ಲ. ಹ್ಞೂ, ನಾ ಏನು ಹೇಳಾಕ್ತೀನಿ, ಆರಾಮ ಇರ್ರಿ. ಹಾಂ, ಓದಿ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತೊಗೊಂಡು ತೋರಿಸ್ರಿ. ಹ್ಞೂ, ಕನ್ನಡ ಮೀಡಿಯಮ್ ಕಲಿಯಾಕತ್ತೀವಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಹ್ಞೂ.
ಆಯ್ತಾ ಬೇಯವ್ವ, ನೀ ಇಷ್ಟು ಹೇಳಿಯಲ್ಲ, ನಮ್ಗೆ ಸಂತೋಷ ಆಯ್ತು. ನಿನ್ ಮಗದಾಗ ನಗು ನೋಡಿ ನಮ್ಗೆ ಖುಷಿ ಆಯ್ತು. ಯಾವ ಎಷ್ಟು ದಿನ ಆದ್ ಗೊತ್ತಾ ನಿನ್ ಮಗದಾಗ ನಗು ನೋಡ್ಲಾರ್ದ ನಾವು.
ಹೌದು ಬೇವ, ನೀನು ಹಾಕಿದ್ ನೋಡಿ ನಂಗಂತೂ ಸಿಕ್ಕಾಪಟ್ಟೆ ನಗು ಬರಾಕ್ತೈತಿ ನೋಡಿ. ಆಯ್ತಾ ಆಯ್ತಾ, ಹೋಗ್ಬರ್ರಿ. ಹಾಂ, ನನ್ನ ಮಕ್ಳಿಗಾರ ನಕ್ಕೋತ ಕಳಿಸಿದ್ನ. ಏನಪ್ಪ ಜೀವನ ಇದು, ದಿನಾ ಒಂದಕ್ಕೂ ಅಡುಗೆ ಮಾಡ್ಬೇಕಂತಂದ್ರೆ ತರಕಾರಿ ಇಲ್ಲ, ದಿನಸಿ ಸಾಮಾನು ಇಲ್ಲ, ಎಲ್ಲಿ ಹೋಗಿ ಏನು ಅಡುಗೆ ಮಾಡಲಿ ಹೇಳಿ ನಾನು? ನಂಗೆ ಸಾಕಾಗ್ಬಿಟ್ಟೈತಪ್ಪ ಈ ಜೀವನ. ಯಾಕೆ ದೇವ್ರೆ, ಯಾಕೆ ಇಂಥ ಜೀವನ ಕೊಟ್ಟು ಒಂದಿನ ಖುಷಿಯಾಗಿರಕ್ಕೆ ಬಿಡವಲ್ಲಿ ನನ್ನ ಜೀವನದಾಗ.
ಏನ ಜಯವ್ವ, ಯಾಕೆ ಹಿಂಗ್ ಕುಂತಿ ಸಪ್ಪ ಮಾಡಿ ಮಾಡ್ಕೊಂಡೆ?
ಏ ಏ ಬಾರವ್ವ, ಕುಂದ್ರು ಕುಂದ್ರು ಬಾ ಬಾ. ನೋಡವ್ವ, ನಿಮ್ಮ ಅಣ್ಣ ಬರೇ ಕುಡಿದು ಬರ್ತಾನ, ನಂದಿರ್ತಕ್ಕಂಥ ಐಟಮ್ ಬಂಗಾರ ಸಾಮಾನು ಎಲ್ಲ ತೊಗೊಂಡು ಹೋಗ್ಬಿಟ್ಟಾನ. ಒಂದು ಬಂಗಾರ ಸಾಮಾನು ಇಲ್ಲ ಈಗ ನನಗೆ, ಎಲ್ಲ ಕೊಂಡು ತಾಕೊಂಡು ಕುಂದ್ರಂಗೆ ಆಗೈತೆ ನನಗೆ.
ಅಯ್ಯೋ, ಹಂಗಾತನ ಆಂಟಿ? ಆಯ್ತಾಳ ಆಂಟಿ, ಮಮ್ಮಿ ಸಕ್ಕರೆ ಇದ್ರೆ ಇಸ್ಕೊಂಬ ಅಂದಿದ್ರು, ಅದಕ್ಕೆ ಬಂದಿದ್ನೆ.
ಆಯ್ತಾ ಬಯ್ಯವ್ವ, ತಂದು ಕೊಡ್ತೀನಿ ನಿಂದ್ರ ಸಕ್ರೆ. ಯಾರು ನನ್ನ ಕಷ್ಟಕ್ಕೆ ಬರ್ತಾರೆ ಅನ್ಕೊಂಡು ಯಾರು ಬರವಲ್ರಲ್ಲ ದೇವ್ರೆ.
ಮಕ್ಳೆಲ್ಲ ಹೋದ್ರ ಅವ್ರ?
ಮಕ್ಳು ಸಾಲಿಗೆ ಹೋಗ್ಯಾರ ಬರ್ರಿ, ಏನಾರು ತೊಗೊಂಬರ್ರಿ. ಮನ್ಯಾಗ ಏನಿಲ್ಲ, ಅಡ್ಗೆ ಮಾಡ್ಬೇಕಂತ ತರಕಾರಿನೂ ಇಲ್ಲ. ಮಕ್ಳು ಮತ್ತೆ ಸಂಜೆ ಒಂದು ಬಂದು ಹೊಟ್ಟೆ ಹಸಿತೈತೆ ಅಂದ್ರೆ ಏನು ಕೊಡ್ಲಿ ಹೇಳ ಅವರಿಗೆ?
ನಂಗೆ ಗೊತ್ತಿಲ್ಲ ಅದು.
ಯಾಕೆ ಹಿಂಗೆ ಮಾಡ್ತೀರಿ, ಏನಾರು ತೊಗೊಂಬರಲ್ಲ.
ನಂಗೆ ಗೊತ್ತಿಲ್ಲ ನೋಡ, ನಾ ಮಕ್ಕೋತೀನಿ ಸುಮ್ಮ, ನಂಗೆ ತಲೆ ತಿನ್ನಕ್ ಹೋಗ್ಬೇಡ ನೀನು.
ನೋಡ್ರಿ, ನನಗೂ ಸಾಕಾಗ್ಬಿಟ್ಟಿತ್ತು ನಿಮ್ಮ ಕಡೆ ಜಗಳ ಮಾಡಿ ಮಾಡಿ. ಇವತ್ತು ನನ್ಗೆ ಗೊತ್ತಿಲ್ಲ, ನೀವು ಏನಾರು ತೊಗೊಂಬರ್ರಿ, ತರಕಾರಿ ಇಲ್ಲಲ್ಲೇ, ಒಂದು ಹಿಟ್ಟೂ ಇಲ್ಲ. ಏನು ಮಾಡಿ ಚಪಾತಿ ಹಿಟ್ಟು ತೊಗೊಂಬರೋ ಹೋಗ್ರಿ, ನಂಗೆ ಗೊತ್ತಿಲ್ಲ, ಚಪಾತಿರ ಮಾಡಿ ಹಾಕ್ತೀನಿ.
ಏನ ಹಿಟ್ಟು ಬೇಕಲ್ಲ, ತಗೊಂಬರ್ತೀನಿ ನಡಿ.
ಒಂದು ಹಿಟ್ಟು ತಂದರ ಪುಣ್ಯ ಮಾಡ್ಕೊರಲ್ಲ. ನನ್ನ ಗಂಡಂತೂ ಇವತ್ತೇನೋ ತೊಗೊಂಬರ್ತೀನಿ ಅಂದ. ನಾನು ಚಂದಂಗೆ ಅಡ್ಗೆ ಮಾಡಿ ಅಲ್ಲಿ ನಾಲ್ಕು ಜನ ಚಂದಂಗೆ ಊಟ ಮಾಡಿದ್ರಿ ಅಪ್ಪ, ಎಷ್ಟು ಖುಷಿ ಆಗತ್ತೆ ನಂಗಾರ. ದೇವ್ರೆ, ನನ್ನ ಗಂಡಗೆ ದಿನಾ ಇಂಥ ಬುದ್ಧಿ ಕೊಡಪ್ಪ ಅಂತೀನಿ. ಏನು ಖುಷಿಯಪ್ಪ ನನಗೆ ಇವತ್ತು ನನ್ನ ಗಂಡ ಬರ್ತಾನ. ಯಬ್ಬಾ, ಇದು ಯಾಪ ಖುಷಿ ತಡ್ಕೊಳಕ್ಕಾಗಲ್ದು. ಇಷ್ಟು ದಿನದಾಗ ಇವತ್ತು ದೇವ್ರೆ ನಾನು ಅಕ್ಕಿ ಖುಷಿಯಿಂದ ಅಡ್ಗೆ ಮಾಡಾಕತ್ತಿದ್ದು. ತೊಗೊಂಬರ್ತೀನಿ ಅಂದರೆ ಹಿಟ್ಟು ಚಮ್ತಂಗೆ ಪಲ್ಯ ಮಾಡಿರ್ತೀನಿ, ಚಪಾತಿ ಮಾಡೋದಂತಬ್ಬ. ಬಂದೇ ಇಲ್ಲಲ್ಲ ಏನು ಇವರು? ಐದು ಗಂಟೆ ಆಗಿ ಬಂತು, ಸಾಲಿ ಹುಡುಗರು ಬ ಬರೋ ಟೈಮ್ ಆತ, ಮಕ್ಳು ಬರೋ ಟೈಮ್ ಆತಲ್ಲ.
ಬೇವ್ವ, ಸಾಲಿಗೆ ಹೋಗಿ ಬಂದ್ವಿ ನಾವು.
ನಮ್ಮವ್ವ ಯಾಕೋ ಭಾಳ ಖುಷಿ ಆಗ್ಬಿಟ್ಟಲ್ಲ ರಾಣಿ ಅಕ್ಕ. ನಿಮ್ಮಪ್ಪ ಇವತ್ತು ಹಿಟ್ಟು ತರ್ತೀನಿ ಅಂತ ಹೋಗ್ಯಾನು, ಚೆನ್ನಾಗಿ ಊಟ ಮಾಡು ನಾಲ್ಕು ಜನ ಕುಂತು ಖುಷಿಯಿಂದ ಅಂತ ಖುಷಿ ಆಗತ್ತೆ ನನಗೆ.
ಹೌದಾ ಬೇವ್ವ, ಚಲೋ ಆತಾಳ ಅವ್ರೆ. ಡ್ರೆಸ್ ಹಂಗ್ ಶಾಲೆ ಡ್ರೆಸ್ ತೆಗೆದ್ಕೊಂಬರು ಬಾರೋ.